ಓಂ ಶಾಂತಿ. ಇವತ್ತೆಲ್ಲರೂ ಸಹ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ಪೌರಾಣಿಕ ಕಥೆಯಲ್ಲಿ ತೋರಿಸಲಾಗುತ್ತೆ, ಯಾವಾಗ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯ ಕಲಿಯುಗದ ಅಂತ್ಯದಲ್ಲಿ ಎಲ್ಲರೂ ಸಹ ವಿಕಾರಗಳಿಗೆ ವಶ ಆಗಿ, ಅದರಲ್ಲೂ ಸಹ ಲೋಭ, ಮೋಹ, ಅಹಂಕಾರ, ಕಾಮ ಇದೆಲ್ಲ ಏನಿದೆ ಮನುಷ್ಯನಲ್ಲಿ ತಾಂಡವ ಆಡ್ತಾ ಇರುತ್ತೆ. ಆಗ ಯಾವಾಗ ಪರಮಾತ್ಮ ಬಂದು ಅವರಿಗೆ ಒಂದು ಗೀತೆಯ ಉಪದೇಶವನ್ನ ಮಾಡಿದ್ರೂ ಸಹ ಅವರಿಗೆ ಅರ್ಥ ಆಗಲ್ಲ. ಪ್ರತಿಯೊಬ್ಬ ಮನುಷ್ಯ ಏನ್ ಮಾಡ್ತಾನೆ, ಈಗ ಭಗವದ್ಗೀತೆಯನ್ನ ಓದ್ತಾರೆ, ರಾಮಾಯಣವನ್ನ ಓದ್ತಾರೆ, ಭಾಗವತವನ್ನ ಓದ್ತಾರೆ, ಹಾಗೇನೆ ಗರುಡ ಪುರಾಣವನ್ನು ಓದ್ತಾರೆ. ಅದರಲ್ಲಿ ಬಹಳ ಭಯಾನಕವಾದಂತಹ ಮಾತುಗಳಿರುತ್ತೆ. ಆದ್ರೂ ಸಹ ಯಾರಿಗೂ ಸಹ ಅದು ಅರ್ಥ ಆಗಲ್ಲ. ಓದ್ತಾರಷ್ಟೇನೆ. ಓದಿ ಏನ್ ಅನ್ಕೊಳ್ತಾರೆ, ಓ ಈ ಕಥೆಯಲ್ಲಿ ಈ ತರ ಇದೆ, ಆ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಈ ತರ ಹೇಳಿದರೆ ಅಂತ ಹೇಳ್ತಾರೆ. ಆದ್ರೆ ಯಾರೂ ಸಹ ಮಾತುಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಎಲ್ಲರೂ ಸಹ ಇವತ್ತೇನಾಗ್ಬಿಟ್ಟಿದ್ದಾರೆ, ಜಗತ್ತಿನಲ್ಲಿ ವಿಕಾರಗಳಿಗೆ ವಶ ಆಗಿ ಏನು ಹಣ ಬೇಕು, ಹಣವನ್ನ ಸಂಪಾದನೆ ಮಾಡಬೇಕು, ಮತ್ತೆ ಆಸ್ತಿಯನ್ನ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಅದರಲ್ಲೇ ಹಿಂದೆ ಬಿದ್ದ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಏನಾಗುತ್ತೆ, ಒಬ್ಬ ಮನುಷ್ಯನ ಕಂಡ್ರೆ ಇನ್ನೊಬ್ಬ ಆ ಪ್ರೀತಿಯ ಒಂದು ಸ್ನೇಹದಿಂದ ಆ ಒಂದು ಆತ್ಮೀಯತೆ ಅನ್ನೋದು ಯಾವ ಮನುಷ್ಯನಲ್ಲೂ ಸಹ ಇಲ್ಲ. ಏನು ಬರೀ ಸಹ ಏನು ಈರ್ಷ, ದ್ವೇಷ, ಅಸೂಯೆ ಇದೇ ಇದೆ. ಅದಕ್ಕೋಸ್ಕರ ಯಾವಾಗ ಆ ಒಂದು ವಿಕಾರಕ್ಕೆ ವಶ ಆಗಿ ಆ ಒಂದು ಸಾರಿ ಯಾರು ಮಾಯೆ, ಯಾರು ಲೋಭ ಬಂದು ಏನ್ ಮಾಡುತ್ತೆ, ಒಂದು ಗೋಕುಲದಲ್ಲಿರುವಂತಹ ಗೋಕುಲವಾಸಿಗಳನ್ನ ತನ್ನ ವಶಪಡಿಸ್ಕೊಂಡಿರುತ್ತೆ. ಹಾಗೆ ಹೇಳುತ್ತೆ, ನಾನು ನೋಡು ಎಲ್ಲರನ್ನು ವಶಪಡಿಸ್ಕೊಂಡ್ಬಿಡ್ತೀನಿ, ಎಲ್ಲರನ್ನು ನನ್ನ ಕೈ ಬೆರಳನ್ನ ಹೇಗೆ ಆಡಿಸ್ತೀನೋ ಆ ಥರ ನಾನು ಆಡಿಸ್ತೀನಿ ಅಂತ ಏನ್ ಮಾಡುತ್ತೆ ಮಾಯೆ ಈ ಥರ ಮಾತಾಡ್ತಾ ಇರತ್ತೆ. ಆಗ ನೋಡ್ತಾರೆ, ಅಂದಾಗ ಯಾವಾಗ ಈ ಜಗತ್ತನ್ನು ಹೇಗೆ ಪರಿವರ್ತನೆ ಮಾಡೋದು, ಇದನ್ನ ನಾನು ಯಾವ ಥರ ಒಂದು ತರಬೇಕು ಅಂತ ಆ ಒಂದು ರಾಜ್ಯದ ರಾಜ ಏನ್ ಮಾಡ್ತಾನೆ, ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಹಾಗೇನ್ ಮಾಡ್ತಾನೆ, ಕೃಷ್ಣ ಕೊಳಲನ್ನ ನುಡಿಸ್ತಾನೆ. ಯಾವಾಗ ಈ ಮನುಷ್ಯರು ಈ ಒಂದು ವಿಕಾರಕ್ಕೆ ವಶ ಆಗಿ ಎಲ್ಲರೂ ಸಹ ಬುದ್ಧಿಯ ಭ್ರಷ್ಟ ಆಗಿರುತ್ತೋ, ಆಗ ಬುದ್ಧಿಯ ಭ್ರಷ್ಟತೆಯನ್ನ ಶ್ರೇಷ್ಠತೆ ಮಾಡ್ಲಿಕ್ಕೋಸ್ಕರ ಯಾವಾಗ ಕೃಷ್ಣ ಏನ್ ಮಾಡ್ತಾನೆ, ಕೊಳಲನ್ನ ನುಡಿಸ್ತಾನೆ. ಕೊಳನ ಧ್ವನಿಯನ್ನ ಕೇಳ್ತಾ ಕೇಳ್ತಾ ಎಲ್ಲರೂ ಸಹ ಏನ್ ಮಾಡ್ತಾರೆ, ಆ ವಿಕಾರಗಳ ವಶದಿಂದ ದೂರ ಹಾಕ್ತಾ ಹೋಗ್ತಾರೆ. ಆಗ ಆ ಅಂದ್ರೆ ಈಗ ಕೃಷ್ಣನೇ ಪರಮಾತ್ಮ ಅಂತ ನಾವು ಅನ್ಕೊಂಡಿದ್ವಲ್ಲ, ಹಾಗೆ ಏನ್ ಹೇಳ್ತಾನೆ ನೋಡು, ಅಲ್ಪ ಕಾಲದ ಈ ಒಂದು ಹಣ ಆಸ್ತಿಯ ಹಿಂದೆ ಯಾಕೆ ಬಿದ್ದಿದ್ದೀರಾ ಅಂದಾಗ, ಈ ಒಂದು ಕೊಳಲ ಕೂಗನ್ನ ಕೇಳಿ ನಿಮಗೇನ್ ಅನ್ನಿಸ್ತು ಅಂದಾಗ ಕೇಳ್ತಾ ಎಲ್ಲರೂ ಸಹ ಹೇಳ್ತಾರೆ, ಹರೇ ಕೃಷ್ಣ, ನಾನಂತೂ ಎಲ್ಲವನ್ನ ಮರೆತು ನನಗೆ ಜೀವನದಲ್ಲಿ ಸುಖ ಶಾಂತಿ ಎಲ್ಲ ಸಿಕ್ತು, ನಾ ಒಂದು ಅನುಭವ ಮಾಡಿದೆ ಅಂದಾಗ ಆಗ ಹೇಳ್ತಾರೆ, ಹೌದಲ್ವಾ, ಜಗತ್ತಿನಲ್ಲಿ ನಮಗೆ ಬೇಕಾಗಿರೋದು ಕೇವಲ ಸುಖ ಶಾಂತಿ ಅಷ್ಟೇನೆ. ಹಣ ಆಸ್ತಿ ಬೇಕು, ಆದರೆ ಎಷ್ಟಕ್ಕೆ ಎಷ್ಟು ಬೇಕೋ ಅಷ್ಟೇ ಬೇಕು, ಆದರೆ ಆಸೆಯನ್ನ ಪಡಬಾರ್ದು. ಹಾಗೇನೆ ಈಗ ನಿಮಗೆ ಅಷ್ಟೆಲ್ಲ ಇದ್ರೂ ಸಹ ನಿಮಗೆ ಸಂತುಷ್ಟತೆ ಇಲ್ಲ ಅಂದರೆ ಮತ್ತೆ ಅದನ್ನೆಲ್ಲ ಇಟ್ಕೊಂಡು ಏನು ಮಾಡ್ತೀರಾ ಅಂತ ಕೇಳ್ತಾರೆ.
ಆಗ ಹೌದಲ್ವಾ, ಅಂದ್ರೆ ಕೃಷ್ಣ ಹೇಳೋದು ಸರಿ ಅಲ್ವಾ ಅಂತ ಅನ್ಕೊಂಡು ಎಲ್ಲರೂ ಹೋಗ್ತಾರೆ. ಆಮೇಲೆ ಮತ್ತೆ ಹೊರಗಿನ ಜಗತ್ತಿಗೆ ಹೋದಾಗ ಮತ್ತೆ ಏನ್ ಮಾಡುತ್ತೆ ಮಾಯೆ, ತನ್ನ ಒಂದು ಇದ್ರ ಕಡೆ ಹೇಳ್ಕೊಂಡ್ಬಿಡತ್ತೆ, ತನ್ನ ಕಡೆ ಹೇಳ್ಕೊಳತ್ತೆ. ಅಂದ್ರೆ ಮಾಯೆ ಹೇಳುತ್ತೆ, ನೋಡು ನಾನು ನಿನ್ನನ್ನ ಎಲ್ಲರನ್ನು ತನ್ನ ವಶ ಮಾಡ್ಕೊಂಡು ನನ್ನ ಕೈ ಬೆರಳಿನ ತರ ಆಟ ಆಡಿಸ್ತೀನಿ ಅಂತ. ಅದು ಮಾಯೆ ಎಲ್ಲರನ್ನು ವಶ ಮಾಡ್ಕೊಳಕ್ಕೆ ತುಂಬಾ ಪ್ರಯತ್ನ ಪಡುತ್ತೆ. ಆಮೇಲೆ ಎಲ್ರು ಏನ್ ಮಾಡ್ತಾರೆ, ಪರಮಾತ್ಮ ಅಂದ್ರೆ ಯಾವಾಗ ಈಗನೂ ಸಹ ನೋಡಿ ಪರಮಾತ್ಮ ಬಂದು ನಾವು ಮಕ್ಕಳಿಗೆ ಪ್ರತಿದಿನ ಮುರಳಿಯನ್ನ ಹೇಳ್ತಿದ್ದಾರೆ. ಹಾಗೆ ನಾವೇನ್ ಮಾಡ್ತಿದೀವಿ, ಈ ಒಂದು ಸೂಕ್ಷ್ಮವಾದಂತಹ ಒಂದು ವಿಕಾರ ಅಥವಾ ಮಾಯೆಗೆ ವಶ ಆಗಿ ಬಾಬರವರ ಮುರಳಿನೂ ಸಹ ನಾವೇನ್ ಮಾಡ್ತೀವಿ, ಇವತ್ತು ಕೇಳಿದಾಗತ್ತೆ ಬಿಡು, ನಾಳೆ ಕೇಳಿದ್ರಾಗತ್ತೆ ಬಿಡು ಅಂತ ಏನ್ ಮಾಡ್ತಾ ಇದೀವಿ, ತಳ್ತಾ ಇದ್ದೀವಿ. ಅಂದಾಗ ಯಾವಾಗ ಸತ್ಯ ಹೃದಯದಿಂದ ನಾವು ಬಾಬರವ್ರನ್ನ ಮನಸ್ಸಿಟ್ಟು, ಬಾಬರವರ ಮುರಳಿಯನ್ನ ಮನಸ್ಸಿಟ್ಟು ಕೇಳಿ ಅದನ್ನ ಧಾರಣೆ ಮಾಡ್ಕೊಳ್ತೀವೋ ಅದಕ್ಕಿನ ಹಣ ಆಸ್ತಿ ಸಂಪತ್ತಿಗಿನ ಯಾವುದು ದೊಡ್ಡದಲ್ಲ. ಅಂದ್ರೆ ಬಾಬನ ಮುರಳಿನೇ ನಮಗೆಲ್ಲದಕ್ಕಿಂತ ದೊಡ್ಡದು. ಏಕೆಂದ್ರೆ ನಿಜವಾದಂತಹ ಧನ ಅಥವಾ ಐಶ್ವರ್ಯ ಆಗಿದೆ ಬಾಬನ Murali. ಇದನ್ನ ನಾವು ಕೇಳಿ ನಮ್ಮ ಜೀವನದಲ್ಲಿ ಧಾರಣೆ ಮಾಡ್ಕೊಂಡಾಗ ನಮಗೆಲ್ಲವೂ ಸಹ ಸಿಗುತ್ತೆ. ಅದೇ ಒಂದು ಜನ್ಮಕ್ಕಲ್ಲ, ನಮಗೆ ಬಾಬಾ ಜನ್ಮ ಜನ್ಮಾಂತರಕ್ಕೆ ಕೊಡ್ತಾರೆ. ಇವತ್ತಿನ ಕತೆ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.